ಈ ಗ್ರಾಮದಲ್ಲಿ ರಾತ್ರಿ 7 ಗಂಟೆಯಾದ ತಕ್ಷಣ ಮೊಬೈಲ್, ಟಿವಿ, ರೇಡಿಯೋ ಬಳಸುವುದಿಲ್ಲ. 6:55 ಸರಿಯಾಗಿ ಸೈರನ್ ಮೊಳಗುತ್ತೆ. ಸೈರನ್ ಮೊಳಗಿದ ತಕ್ಷಣ ಈ ಗ್ರಾಮದಲ್ಲಿ ಯಾರೂ ಕೂಡ ಮೊಬೈಲ್, ಟಿವಿ ಸಂಪೂರ್ಣವಾಗಿ ಬಳಸುವುದಿಲ್ಲ, ಎಲ್ಲವನ್ನು ಕೂಡ ನಿಲ್ಲಿಸ್ತಾರೆ. ಆ ಗ್ರಾಮ ಇರುವಂಥದ್ದು ಕರ್ನಾಟಕದಲ್ಲಿ. ಈ ವಿನೂತನ ಕಾರ್ಯಕ್ರಮ, ಈ ರೀತಿ ಮೊಬೈಲ್, ಟಿವಿ ಬಳಸದೇ ಇರುವಂತಹ ಗ್ರಾಮ ಇರುವಂಥದ್ದು ಕರ್ನಾಟಕದಲ್ಲಿ ಯಾಕೆ, ಎಲ್ಲಿ ಗೊತ್ತಾ? ಈ ಸ್ಟೋರಿ ನೋಡಿ.
ಈ ಊರಲ್ಲಿ ರಾತ್ರಿ 7ರಿಂದ 9 ಗಂಟೆಯವರೆಗೆ 2 ಗಂಟೆಗಳ ಕಾಲ ಮೊಬೈಲ್, ಟಿವಿ, ರೇಡಿಯೋ ಸಂಪೂರ್ಣ ಬಂದ್ ಮಾಡಲಾಗುತ್ತದೆ. ರಾತ್ರಿ ಸೈರನ್ ಮೊಳಗಿದ ಕೂಡಲೇ ಮನೆಯಲ್ಲಿ ಟಿವಿ, ಮೊಬೈಲ್, ರೇಡಿಯೋ ಬಂದ್ ಆಗಲಿದೆ. ಇದು ಬೆಳಗಾವಿಯ ಹಲಗ ಗ್ರಾಮದಲ್ಲಿ ತಂದಿರುವ ವಿನೂತನ ಹಾಗೂ ಶ್ಲಾಘನೀಯ ಕಾರ್ಯಕ್ರಮ. ಈಗಿನ ಮಕ್ಕಳಲ್ಲಿ ಮೊಬೈಲ್ ಬಳಕೆ ಚಟವಾಗಿ ಮಾರ್ಪಾಡಾಗಿರುವುದರಿಂದ ಹಾಗೂ ಟಿವಿಗಳಿಂದ ಕುಟುಂಬದ ಸದಸ್ಯರ ಸಂವಹನ ಕಡಿಮೆಯಾಗಿದೆ. ಇದನ್ನು ತಪ್ಪಿಸಲು ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಹಲಗ ಗ್ರಾಮದಲ್ಲಿ ವಿನೂತ ಕಾರ್ಯಕ್ರಮವನ್ನು ಜಾರಿಗೆ ತರಲಾಗಿದೆ. ಹಲಗ ಗ್ರಾಮದಲ್ಲಿ 10,000 ಜನಸಂಖ್ಯೆ ಇದ್ದಾರೆ. ಸೈರನ್ ಮೊಳಗುತ್ತಿದ್ದಂತೆ ಮೊಬೈಲ್, ಟಿವಿ ಆಫ್ ಮಾಡಿ ಜನರು ಹೊರಗೆ ಬರುತ್ತಾರೆ. ಓದುವ ಮಕ್ಕಳು ಓದುತ್ತಾರೆ, ಆಟವಾಡುವಂತಹ ಮಕ್ಕಳು ಹೊರಗಡೆ ಆಟವಾಡುತ್ತಾರೆ. ಕುಟುಂಬದ ಜೊತೆ ಮಕ್ಕಳು ಮಾತನಾಡುತ್ತಾ ಕಾಲ ಕಳೆಯುತ್ತಾರೆ. ಮೊಬೈಲ್, ಟಿವಿ ಸಹವಾಸವಿಲ್ಲದೆ 2 ಗಂಟೆಗಳ ಕಾಲ ಊರಿನ ಜನ ಮಾತಾಡಿಸಿಕೊಂಡು ಕಾಲ ಕಳೆಯುತ್ತಾರೆ.
ವೀಣಾ ದಿಲೀಪ್ ಘೋರ್ಪಡೆ ಅಂತ ನಾವು ಹಲ್ಗಾದಿಂದ ಮಾತಾಡೋದು. ಆಮೇಲೆ ನಮ್ಮೂರಲ್ಲಿ ಮಕ್ಕಳ ಅಭ್ಯಾಸ ಮುಂದೆ ಅವರ ಬುದ್ಧಿ ಮಟ್ಟ ಬೆಳೆಯುತ್ತೆ. ಒಂಥರ ಅಂದ್ರೆ ಈಗ ಇತ್ತೀಚೆಗೆ ದಿನಗಳ್ದಾಗ್ರಿ ಸ್ವಲ್ಪ ಮೊಬೈಲ, ಟಿವಿ ಇದ್ರೊಳಗ ಲಕ್ಷ್ಯ ಹಾಕಿದ್ದಾರೆ. ಮತ್ತು ತಂದೆ ತಾಯಿನೂ ಸ್ವಲ್ಪ ಅಂದ್ರೆ ಮಕ್ಕಳ ಹೇಳ್ತಾ ಕೇಳಾಕ್ತಾ ಇರಲ್ಲ. ಅದ್ರ ಸಲುವಾಗಿ ನಮ್ಮ ಗ್ರಾಮ ಪಂಚಾಯತಿದಿಂದ ಒಂದು ನಿರ್ಧಾರ ಅಂದ್ರೆ ನಮ್ಮ ಸ್ಕೂಲ್ದಿಂದ ಈ ಒಂದು 7 ಗಂಟೆಯಿಂದ 9 ಗಂಟೆ ಮಟ್ಟ ಫೋನು ಮತ್ತು ಟಿವಿ ಎರಡು ಬಂದ್. ಇದು ಜಾರಿಗೆ ಬಂದ್ರಿ ಒಂದು 15 ದಿನ ಆಯ್ತ್ರಿ. ಆದ್ರೆ ಅದು ಪೈಲಾ ಮೊದಲು ಮೊದಲು ಯಾರು ಅಷ್ಟು ಇದ್ ಮಾಡ್ತಿರ್ಲಿಲ್ರಿ. ಇವಾಗ ಒಂದ್ 8 ದಿನ ಆತತ್ರಿ. ಈಗ ಒಂದ್ ಸ್ವಲ್ಪ ಇಂಪ್ರೂವ್ ಕಾಣತೈತ್ರಿ ಮಕ್ಕಳೊಳಗನ್ರಿ.
ಮದಗೌಡ ಬೇರೆ ಇನ್ನೂ ಒಂದ್ ಸ್ವಲ್ಪ ಕಾಳಜಿ ತಗೋಬೇಕ ಅನಸ್ತದ ರೀ ಇದ್ರೊಳಗ.
ನಿಮ್ಗೆ ಅನಿಸ್ತೈತಿ ಹೇಳ್ತೀನಿ ನೋಡ್ರಿ.
ಸಿಸ್ಟಮ್ ಬಗ್ಗೆ ಹೇಳ್ಬೇಕಂತಂದ್ರೆ ಸುಧಾರಿಸಿದಂತ ಹಿಂಗ ಅನಸ್ತದ ರೀ ಸರ್.
ಇದರಿಂದ ಏನ್ ಅನುಕೂಲ ಐತಿ?
ಅನುಕೂಲ ಅಂತಂದ್ರ ಮಾಧ್ಯಮದಾಗ ಏನ್ ನೋಡತಾರಲ್ಲ, ಮೊಬೈಲ್ ಟಿವಿ ನೋಡತಾರಲ್ಲ, ಇದರಿಂದ ಇದೇ ತರ ಪಾಲಕರು ಒಂದ್ ಸ್ವಲ್ಪ ಇನಿಷಿಯೇಟಿವ್ ತಗೊಂಡ್ ಮಾಡಿದ್ರ ಟೋಟಲ್ ಮೊಬೈಲ್ ದಿಂದ ದೂರ ಉಳಿತಾರಂತ ಅನಿಸ್ತದ ಮೊಬೈಲ್ ಟಿವಿ ದಿಂದ.
ಮಕ್ಕಳು ಮೊಬೈಲ್ಗಳಲ್ಲೇ ಮುಳುಗಿ ಟಿವಿ, ವಿಡಿಯೋ ಗೇಮ್ಸ್, ಸಾಮಾಜಿಕ ಜಾಲತಾಣಗಳಲ್ಲಿ ಸಮಯ ಕಳೆಯುವ ಪರಿಣಾಮವಾಗಿ ಕುಟುಂಬದ ಒಡನಾಟ, ಪ್ರೀತಿ, ಬಾಂಧವ್ಯ ಕಡಿಮೆಯಾಗುತ್ತಿರುವ ಈ ಸಮಯದಲ್ಲಿ ಹಲಗ ಗ್ರಾಮದ ಈ ವಿನೂತನ ಕಾರ್ಯಕ್ರಮವಾದ ಡಿಜಿಟಲ್ ಆ್ಯಪ್ ಎಲ್ಲರಿಗೂ ಮಾದರಿಯಾಗಿದೆ.
ಇಂದಿನ ಆಧುನಿಕ ಯುಗದಲ್ಲಿ ಮೊಬೈಲ್, ಟಿವಿ ಗೀಳಿಗೆ ಬಿದ್ದಂತಹ ಯುವಜನತೆ, ಜನ ಕುಟುಂಬದ ಪ್ರೀತಿ ವಿಶ್ವಾಸವನ್ನ ಕಡಿಮೆಗೊಳಿಸ್ಕೊಳ್ತಾ ಇದ್ದಾರೆ. ಈ ಬಾಂಧವ್ಯವನ್ನ ಹೆಚ್ಚಿಸುವ ನಿಟ್ಟಿನಲ್ಲಿ ಪ್ರತಿದಿನ 2 ಗಂಟೆಗಳ ಕಾಲ ಮೊಬೈಲ್, ಟಿವಿಯಿಂದ ಹೊರಬರುವಂತಹ ವಿನೂತನ ಕಾರ್ಯಕ್ರಮವನ್ನ ಹಲಗಾ ಗ್ರಾಮದ ಜನ ಅಳವಡಿಸಿಕೊಂಡಿರುವಂಥದ್ದೇನಿದೆ ಸ್ವಯಂ ಪ್ರೇರಿತವಾಗಿ, ಇದನ್ನ ಎಲ್ಲಾ ಗ್ರಾಮದಲ್ಲೂ ಕೂಡ ಈ ಕಾರ್ಯಕ್ರಮವನ್ನ, ಈ ಯೋಜನೆಯನ್ನ ಅನುಸರಿಸಿದ್ರೆ ಒಂದಷ್ಟು ಉಪಯೋಗ ಆಗಲಿದೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.